ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ CRN blogs. ಇವತ್ತಿನ review ಗೆ ಸ್ವಾಗತ. ನಾನ್ ನಿಮ್ಮ ಚರಣ್. ಸೊ ನಗ್ನಗ್ತಾ ಇದ್ರಿ ಅಂತ ಅನ್ಕೊಂತೀನಿ. ಸೊ ಇವತ್ತಿನ review ತುಂಬಾ ಅವೇಟೆಡ್ ಕೂಡ, ಒಂಥರ ಕೂಲ್, ಒಂಥರ ಮಾಸಿವ್, ಒಂಥರ ಎಂಟರ್ಟೈನ್ಮೆಂಟ್ movie ಮಾತ್ರ. AAVESHAM Fahad Faasil. But starting ಅಲ್ಲಿ ಒಂದು ಡಿಸಪಾಯಿಂಟ್ಮೆಂಟ್ ಹೇಳ್ಬಿಡ್ತೀನಿ, ಈ ಮೂವಿಲಿ ಹೀರೋಯಿನ್ ಇಲ್ಲ.
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಆದ್ರೆ ನನ್ನ ಲೆಕ್ಕಗೆ ಬಿಗಿಲ್ movie ಹೀರೋಯಿನ್ ಸಿಕ್ಕಿದ್ರು. ಹಂಗೆ ಒಂದೆರಡು ಸೆಲ್ಫಿ ತಗೊಂಡು ಶೋ ಮುಗಿಸ್ಕೊ ಬಂದ್ವಿ. ಸೊ movie ಗೆ ಬಂದ್ಬಿಡೋಣ. ಲಿಟ್ರಲಿ ಒಂದಂತೂ ಇಷ್ಟ ಆಯ್ತು ನನಗೆ. ಪ್ರತಿ ಕನ್ನಡಿಗರು ನೋಡ್ಬೇಕು ಈ ಮೂವಿನ. ಯಾಕೆ ಅಂತಂದ್ರೆ kannada movie ಅಂತಾನೂ ಹೇಳ್ಬೋದು. ಯಾಕೆ ಅಂದ್ರೆ ಫಿಲಂ ಮೇಕರ್ಸ್ ಮಲಯಾಳಂ ಆಗಿರ್ಬೋದು, ಆದ್ರೆ movie ನೋಡ್ತಾ ನೋಡ್ತಾ ಮಲಯಾಳಂ ಮೂವಿಲಿ kannada ಇದೆ ಅಂತ ಅನ್ಸಲ್ಲ, ಕನ್ನಡದ ಮೂವಿಲಿ ಮಲಯಾಳಂ ಇದೆ ಅಂತ ಅನ್ಸುತ್ತೆ.
ರಂಗಣ್ಣ ದೊಡ್ಡ ರೌಡಿ.
ಯಾಕೆ ಅಂತಂದ್ರೆ kannada ಅಷ್ಟು ನೀಟಾಗಿ ಬ್ಲೆಂಡ್ ಮಾಡಿದ್ದಾರೆ ಈ ಮೂವಿಲಿ. ಅಂದ್ರೆ ಬ್ಲೆಂಡ್ ಅಂದ್ರೆ ತುಂಬಾ ಮೆಜಾರಿಟಿ ಯೂಸ್ ಮಾಡಿರೋದೆ kannada ಲ್ಯಾಂಗ್ವೇಜ್ ನ. fahad Faasil ಏನ್ ಹೀರೋ ಇದಾರೆ, ಅವ್ರು ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿ ಕೊಟ್ಟಿದ್ದಾರೆ. ಅವ್ರ ಬಾಯಲ್ಲಿ kannada ಕೇಳೋದಕ್ಕೆ ಒಂಥರ ಚೆನ್ನಾಗೇ ಇತ್ತು. ಬಟ್ ಆದ್ರೂ ಇನ್ನೊಂದು ಏನ್ ಚೆನ್ನಾಗಿರೋ ವಿಷಯ ಅಂತಂದ್ರೆ, ರಾಜ್ ಬಿ ಶೆಟ್ಟಿ ಅವರ ಹೆಸರು ನೋಡ್ಬಿಟ್ಟು ಕ್ರೆಡಿಟ್ಸ್ ಅಲ್ಲಿ ನಾನು ಶಾಕ್ ಆಗ್ಬಿಟ್ಟೆ ಸ್ಟಾರ್ಟಿಂಗ್ ಅಲ್ಲಿ. ರಾಜ್ ಬಿ ಶೆಟ್ಟಿನ ಓಕೆ, ಏನೋ ಬೆಂಗಳೂರಲ್ಲಿ ಸ್ವಲ್ಪ ಟಾಪಿಕ್ ಇದೆಲ್ಲ, ಮೇ ಬಿ ರಾಜ್ ಬಿ ಶೆಟ್ಟಿ ಅವ್ರ ಎಂಟ್ರಿ ಇರ್ಬೋದು ಅಂತ ನಾನು ಅನ್ಕೊಂಡೆ. ಬಟ್ ರಾಜ್ ಬಿ ಶೆಟ್ಟಿ ಅವರೆಲ್ಲ ಎಂಟ್ರಿ ಎಲ್ಲ ಏನಿಲ್ಲ. ಬಟ್ ಆದ್ರೂ ಈ movie ನೋಡಿದ ಮೇಲೆ ನನಗನ್ಸ್ತು, fahad Faasil ಮತ್ತೆ ರಾಜ್ ಬಿ ಶೆಟ್ಟಿ ಇವರಿಬ್ರು ಒಂದ್ ಸ್ಕ್ರೀನ್ ಅಲ್ಲಿ ನೋಡ್ಬೇಕನ್ರಿ. ಯಾಕೆ ಅಂತಂದ್ರೆ ಗರುಡ ಗಮನ ನೋಡಿದ ಮೇಲೆ ರಾಜ್ ಬಿ ಶೆಟ್ಟಿ ಅವರ ಆ ಒಂದು ಏನ್ ಲುಕ್ ಅಲ್ಲಿ ನಾವು ನೋಡಿದ್ವಿ, ಮತ್ತೆ ಫಹದ್ ಫಾಸಿಲ್ನ ಈ ಆವೇಶ ಮೂವಿಲಿ ಏನ್ ಲುಕ್ ನೋಡಿದ್ವಿ, ಎರಡು ಚೆನ್ನಾಗಿದೆ. ನೋಡೋಣ, ಫಿಲಂ ಮೇಕರ್ಸ್ ಯಾರು ಈ ಟಾಪಿಕ್ ನ ತೆಗೆದು movie ಮಾಡಿದ್ರು ಒಳ್ಳೇದು, ನಮಗೂ ನೋಡಕ್ ಒಂದು ಸೌಭಾಗ್ಯ. ನಮ್ಮ fahad Faasil ಅವ್ರನ್ನು ಮತ್ತೆ ರಾಜ್ ಬಿ ಶೆಟ್ಟಿ ಅವ್ರನ್ನ ಚೆನ್ನಾಗಿರುತ್ತೆ ಪಕ್ಕ, ಅದಂತೂ ಗ್ಯಾರಂಟಿ. ಯಾರು ಸ್ಟೋರಿ ಬರೆದ್ರು ಯಾರು ಡೈರೆಕ್ಟ್ ಮಾಡಿದ್ರು ಏನೂ ಪ್ರಾಬ್ಲಮ್ ಇಲ್ಲ. ರಾಜ್ ಬಿ ಶೆಟ್ಟಿ ಅವರು ಏನು ಕಮ್ಮಿ ಇಲ್ಲ, fahad Faasil ಅವರು ಏನೂ ಕಮ್ಮಿ ಇಲ್ಲ. ಒಳ್ಳೆ ಕಾಂಬಿನೇಷನ್ ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಬಟ್ ನೋಡೋಣ, if anyone watching this suggest ಮಾಡಿ. <laughs> But coming to the review, ಸ್ಟೋರಿನೇ ಇಲ್ಲ ಕಣ್ರಿ. ನಾನು ಸ್ಟೋರಿ ಲೈನ್ ಏನಿರ್ಬೋದು, ಸ್ಟೋರಿ ಏನಿರ್ಬೋದು ಅಂತೆಲ್ಲ ಟೆನ್ಷನ್ ತಗೊಂಡಿದ್ದೆ. ಆಮೇಲೆ ನನ್ನ ಫ್ರೆಂಡ್ ಹೇಳ್ದ, ಮಗ ಸ್ಟೋರಿ ಲೈನ್ ಎಲ್ಲ ಎಕ್ಸ್ಪೆಕ್ಟ್ ಮಾಡ್ಬೇಡ, ಬಟ್ movie ನೋಡು, movie ಅರ್ಥ ಆಗುತ್ತೆ ಅಂತ. ಅದು ನಿಜಾನೇ. ಯಾಕೆಂತಂದ್ರೆ ರೋಮಾಂಚಂ movie ನೀವೇನಾದ್ರು ನೋಡಿದ್ರೆ ಗೊತ್ತಿರುತ್ತೆ, because maker ಬಂದು ಆ movie ಅವರೇನೆ. ಬಟ್ ಆದ್ರೂ movie ನೋಡ್ತಾ ನೋಡ್ತಾ ಒಂದಂತೂ ನನಗೆ ಇಷ್ಟ ಆಯ್ತು, ಹೀರೋ ಕೊಟ್ಟಿರೋ ಇಂಟ್ರಡಕ್ಷನ್. ಲಿಟ್ರಲಿ ಟಾಲೆಟಲ್ ಇಂಟ್ರಡಕ್ಷನ್ ಕೊಟ್ಟವ್ರೆ ಕಣ್ರಿ ನಿಜವಾಗ್ಲು. ಸೊ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಬಟ್ ಆದ್ರೂ ಆ ಒಂದು ಇಂಟ್ರಡಕ್ಷನ್ ಕೂಲ್ ಆಗಿದ್ರು, ತುಂಬಾ ಮಾಸ್ ಆಗಿತ್ತು. ಅದ್ರ ಜೊತೆಗೆ ಆಕ್ಚುಲಿ ಒನ್ ಲೈನ್ ಸ್ಟೋರಿ ಏನಪ್ಪಾ ಅಂತಂದ್ರೆ, ಸ್ಟೋರಿ ಲೈನ್ ಇದೆ, ಬಟ್ ನಿಮ್ ಮೆಜಾರಿಟಿ ಸ್ಟೋರಿ ಲೈನ್ ಹೈಲೈಟ್ ಆಗಲ್ಲ. ಒನ್ ಲೈನ್ ಸ್ಟೋರಿ ಅಂತಂದ್ರೆ, ಮೂರ್ ಸ್ಟೂಡೆಂಟು ಬೆಂಗಳೂರಿಗೆ ಬಂದಿರ್ತಾರೆ, ಮಲಯಾಳೀಸ್. ಸೊ ಬ್ಯಾಂಗ್ಳೂರಲ್ಲಿ ಸೀನಿಯರ್ಸ್ ಜೊತೆಗೆ ಸ್ವಲ್ಪ ರ್ಯಾಗಿಂಗ್ ಹಿಂಗೆಲ್ಲ ಆದಾಗ ಒಂದು ಲೋಕಲ್ ಸಪೋರ್ಟ್ ಬೇಕು ಅಂತ ಡಾನ್ ಎಂಟ್ರಿ ಆಗ್ತಾರೆ. ಬಟ್ ಆದ್ರೆ ಆ ಒಂದು ಮೂರ್ ಜನ ಸ್ಟೂಡೆಂಟ್ಸ್ ಈ ಲೋಕಲ್ ಸಪೋರ್ಟ್ ಡಾನ್ ಜೊತೆಗೆ ಹೆಂಗ್ ಮಿಂಗಲ್ ಆಗ್ತಾರೆ ಅಂತಂದ್ರೆ, ಆ ಒಂದು ಅವರ ಬಾಂಡಿಂಗ್ ನ ಹೆಂಗ್ ಹೈಲೈಟ್ ಮಾಡಿದ್ದಾರೆ ಅಂದ್ರೆ ತುಂಬಾ ಚೆನ್ನಾಗಿ ಹೈಲೈಟ್ ಮಾಡಿದ್ದಾರೆ. ಬಟ್ ಆದ್ರೆ ನಾನು ಆ ಬಾಂಡಿಂಗ್ ಶುರು ಆಗ್ಬೇಕಾದ್ರೆ ಪ್ರೆಡಿಕ್ಟ್ ಮಾಡಿದೆ, ಇದು ಯಾವ್ದಾರೋ ಒಂದು ಅಗ್ಲಿ ವೇಯಲ್ಲಿ ಎಂಡ್ ಆಗುತ್ತೆ ಅಂತ. ಅದೇ ತರ ಆಯ್ತು ಕೂಡ. ಓಕೆ, ಬಟ್ ಒಂದು ಇಂಟ್ರೊಡಕ್ಷನ್ ಫೈಟ್ ಸೂಪರ್. ಬಟ್ ಹೋಯ್ತಾ ಹೋಯ್ತಾ ಬಿಲ್ಡಪ್ ಜಾಸ್ತಿ ಕೊಟ್ಟಿಲ್ಲ. ಬಟ್ ಕೊಟ್ಟಿರೋ ಬಿಲ್ಡಪ್ ನ ನೋಡ್ತಾ ಹೋದಾಗ ಇದು ನಿಜಾನ ಸುಳ್ಳ ಅನ್ನೋ ಒಂದು ಡೌಟ್, ಕನ್ಫ್ಯೂಷನ್ಸ್ ಬಿಲ್ಡಪ್ ಆಗ ನಮ್ಮೊಳಗೇನೆ ಬಿಲ್ಡ್ ಆಗುತ್ತೆ. ಬಟ್ ಅದಕ್ಕೆ ಕ್ಲಾರಿಫಿಕೇಶನ್ ಕ್ಲೈಮ್ಯಾಕ್ಸ್ ಅಲ್ಲಿ ಕೊಟ್ಟವ್ರೆ. ಚಿಂದಿ ಚಿಂದಿ ಡೀಟೇಲಿಂಗ್ ಮಾತ್ರ ಕ್ರೇಜಿ. ಬಟ್ ಆದ್ರೂ ಒಂದು ಇಂಟರ್ವಲ್ ಫೈಟ್ ತುಂಬಾನೇ ಇಷ್ಟ ಆಯ್ತು, ಸಾಕದಾಗೈತೆ. ಅದ್ರ ಜೊತೆಗೆ ಸ್ವಲ್ಪ ಆಲ್ಕೋಹಾಲ್ ಹೈಲೈಟ್ ಮಾಡ್ಬಿಟ್ಟಿದ್ದಾರೆ, ನೆಕ್ಸ್ಟ್ ಲೆವೆಲ್ ಅಲ್ಲಿ ಹೈಲೈಟ್ ಮಾಡ್ಬಿಟ್ಟಿದ್ದಾರೆ. ಪ್ಯಾಟರ್ನ್ ಏನ್ ಮ್ಯಾಟ್ರ್ ಆಗೈತೆ ಬಿಡಿ, ಎಷ್ಟು ಹೇಳಿದ್ರು ಒಂದೇನೆ. ಬಟ್ ಆದ್ರೂ ಚೆನ್ನಾಗಿ ಮಾಡಿದ್ದಾರೆ. ಸೊ ಅದ್ರಲ್ಲಿ ಏನ್ ಡೌಟ್ ಇಲ್ಲ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. Then coming to second half. Second half ಅಲ್ಲಿ ಲಿಟ್ರಲಿ ಫಹದ್ ಫಾಸಿಲ್ನ ಫಸ್ಟ್ ಹಾಫ್ ಅಲ್ಲಿ ಏನ್ ನೋಡಿರ್ತೀವಿ, ಆ ಒಂದು ಸೆಕೆಂಡ್ ಶೇಡ್ ನ ಸೆಕೆಂಡ್ ಹಾಫ್ ಅಲ್ಲಿ ತೋರಿಸ್ತಾರೆ. ಸೊ ಅದು ತುಂಬಾ ಅನ್ಎಕ್ಸ್ಪೆಕ್ಟೆಡ್ ಆಗಿ ಚೆನ್ನಾಗಿತ್ತು. ಬಟ್ ಎಕ್ಸ್ಪೆಕ್ಟ್ ಮಾಡಿದ್ದೆ ಅದು ಸ್ಟಾರ್ಟಿಂಗ್ ಅಲ್ಲೇ, ಅದು ಹಂಗೆ ಆಯ್ತು. ಯಾವ ತರ ಎಂಡ್ ಆಗುತ್ತೆ ಅನ್ನೋದೇ ಅಗ್ಲಿ ಅನ್ನೋ ತರ. ಬಟ್ ಆದ್ರೂ ಕಾಮಿಡಿ ಅಂತ ಬಂದಾಗ ಗ್ರೇಟ್ ಕಾಮಿಡಿ, ಸಿಂಪಲ್ ಆಗಿದ್ರು ಸಖತ್ತಾಗೈತೆ, ಎಂಜಾಯ್ ಮಾಡ್ತೀರಾ, ಅದಂತೂ ಪಕ್ಕ. ಸೊ ಮಲಯಾಳಂ ಅರ್ಥ ಆಗಲ್ಲ ಗುರು, ಏನ್ ಮಾಡವ ಅಂತ ಕೇಳಿದ್ರೆ ಸಬ್ ಟೈಟಲ್ಸ್ ಇದೆ, ಜೊತೆಗೆ ಕನ್ನಡನ ಜಾಸ್ತಿ ಹೈಲೈಟ್ ಮಾಡಿದ್ದಾರೆ, ಅದ್ರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಕನ್ನಡನ ಹೈಲೈಟ್ ಮಾಡಿದ್ದಾರೆ, ಮೆಜಾರಿಟಿ kannada ಯೂಸ್ ಮಾಡಿದ್ದಾರೆ. ಸೊ ಅದೊಂದು ಖುಷಿ ಆಯ್ತು, ಸಮಾಧಾನ ಆಯ್ತು. 200 ರೂಪಾಯಿ ಕೊಟ್ಟು 3 ದಿನ ಲೇಟು ಆಕ್ಚುಲಿ ರಿಲೀಸ್ ಆಗಿ, ಗುರುವಾರ ರಿಲೀಸ್ ಆಗಿದ್ movie. ಬಟ್ ನಮ್ಮ ಮೈಸೂರಲ್ಲಿ ಯಾವ ಥಿಯೇಟರ್ ರಿಲೀಸ್ ಮಾಡ್ಲಿಲ್ಲ, ಡಿಸ್ಟ್ರಿಬ್ಯೂಷನ್ ಪ್ರಾಬ್ಲಮ್ ಏನೋ ಆಗಿ ಅದೇನೋ ಪ್ರಾಬ್ಲಮ್ ಆಗಿದೆ. ಬಟ್ DRCಲಿ 4 ದಿನಕ್ಕೆ 4 ಶೋಸ್ ಕೊಟ್ಟಿದ್ದಾರೆ. ಇವತ್ತಿನವರ್ಗಂತೂ 4ಕ್ಕೆ 4 ಶೋನು ಪ್ರತಿದಿನ ಹೌಸ್ಫುಲ್ ಹೊಡಿತಿದೆ, ಸುಮ್ನೆ ಹೇಳಬಾರ್ದು. ಬಟ್ ಆಕ್ಚುಲಿ ಒಂದು ಬೇಜಾರಾಗಿದ್ದು ನನಗೆ ಇನ್ನೊಂದೇನ್ ಮ್ಯಾಟ್ರ್ ಅಂತಂದ್ರೆ, ಶುಕ್ರವಾರ 2 ಪಿಕ್ಚರ್ ರಿಲೀಸ್ ಆಯ್ತು kannada, ಅಪ್ಪ I love you ಮತ್ತೆ ಸ್ಕ್ಯಾಮ್ 1970 ಆ ಒಂದು ನೇಮಲ್ಲಿ. ಬಟ್ ನನ್ಗೆ ನೋಡಕ್ ಆಗ್ಲಿಲ್ಲ, because shows ಸಿಗ್ಲಿಲ್ಲ, ಶೋಸ್ ನಿಜವಾಗ್ಲೂ ಸಿಗ್ಲಿಲ್ಲ. Because Chota Miya ಬಡೆ ಮಿಯಾನ PVR ಅಲ್ಲಿ ಫುಲ್ ಅದನ್ನೇ ಹಾಕೊಂಡಿದ್ದಾರೆ, ಹಿಂದಿ ಮೂವಿನೇ ಎರಡು ಮೂರು ಇದೆ, ಅದನ್ನೇ ಹಾಕಿದ್ದಾರೆ. Then in coming to local theatres, normal theatres ಅಂತ ಬಂದಾಗ ನನಗೆ ನಾರ್ಮಲ್ ಥಿಯೇಟರ್ಸ್ ಅಲ್ಲಿ ನಂಗೆ ಸಿಗ್ಲಿಲ್ಲ, ನೋಡಿದೆ, ಬಟ್ ನಂಗೆ ಟೈಮು ಇರಲಿಲ್ಲ. ಸೊ ದಯವಿಟ್ಟು kannada ಸಿನಿಮಾ review ಕೊಟ್ಟಿಲ್ಲ ಅಂತ ದಯವಿಟ್ಟು ಬೇಜಾರ್ ಮಾಡ್ಕೋಬೇಡಿ, ಸರಿನಾ? ಸೊ ನೆಕ್ಸ್ಟ್ ಟೈಮ್ ಖಂಡಿತವಾಗ್ಲೂ ಪ್ರಯತ್ನ ಪಡ್ತೀನಿ. ಬಟ್ ಶೋಸ್ ಇದ್ದಿದ್ರೆ ಪಕ್ಕಾ ಹೋಗುವೆ. ಆಕ್ಚುಲಿ ಶೋ ಹೋಗ್ಬೇಕು ಅಂತ ಹೋದೆ, ಬಟ್ ಶೋ ಕ್ಯಾನ್ಸಲ್ ಆಯ್ತು. ಮಿನಿಮಮ್ 10 ಮೆಂಬರ್ಸ್ ಇಲ್ಲ, ಅದರಿಂದ ಶೋ ರನ್ ಆಗಲ್ಲ ಅಂತ. ಏನ್ ಮಾಡೋದ, ನಮ್ ಕನ್ನಡಿಗರು ಶೋ ಬರ್ಲಿಲ್ಲ ಅಂದಾಗ ಏನು ಮಾಡಕ್ಕಾಗಲ್ಲ. ಬಟ್ ನಾನು ಹೋಗಿದ್ದೆ, ಬಟ್ ಶೋಸ್ ಅಂತೂ ನಡೀಲಿಲ್ಲ, ಶೋಸ್ ಕ್ಯಾನ್ಸಲ್ ಆಯ್ತು. ಬಟ್ ಆದ್ರೆ ಈ movie ನೋಡಿ ಚೆನ್ನಾಗಿದೆ, ಎಂಜಾಯ್ ಮಾಡ್ತೀರಾ, ಖಂಡಿತವಾಗ್ಲೂ ಎಂಜಾಯ್ ಮಾಡ್ತೀರಾ, ಅದ್ರಲ್ಲಂತೂ ಏನೂ ಡೌಟ್ ಇಲ್ಲ. ಇನ್ನೂ ಏನಾರು ಹೇಳ್ಬೇಕು ಈ movie ಬಗ್ಗೆ ಅಂತಂದ್ರೆ BGM super ಆಗಿ ಕೊಟ್ಟಿದ್ದಾರೆ. ಆಕ್ಚುಲಿ ಈ ಮೂವಿಯಲ್ಲಿ BGM, back ground scoring ಮತ್ತೆ ಸಾಂಗ್ಸ್ ಆಗಿರ್ಬೋದು ಎಲ್ಲ ಸಖತ್ತಾಗಿದೆ, ಒಳ್ಳೆ ವೈಬ್ ಕೊಡುತ್ತೆ. ಮತ್ತೆ ಕ್ಲೈಮ್ಯಾಕ್ಸ್ ಸಾಂಗ್ ಅಂತೂ ಪಕ್ಕಾ ವೈಬ್ ಕೊಡುತ್ತೆ. movie ಮುಗ್ದೋಯ್ತು ಅಂತ ಎದ್ದೋಗ್ಬಿಡಿ, ಆ ಸಾಂಗ್ ನ ಎಂಜಾಯ್ ಮಾಡ್ಕೋಬೇಡಿ, ಆ ಒಂದು ಕ್ಲೈಮ್ಯಾಕ್ಸ್ ಸಾಂಗು ಸಖತ್ತಾಗೈತೆ. ಬಟ್ ಓಕೆ, movie ಅಂತ ಬಂದಾಗ so good, so wonderful, so crazy. ಕನ್ನಡಿಗರು ನೋಡಿ, ಏನಕ್ಕೆ movie ಚೆನ್ನಾಗಿದೆ, ಸ್ಟೋರಿ ಇದೆ, ಪೈಸಾ ವಸೂಲು, ದುಡ್ಡು ಕೊಟ್ಟಿದ್ ಮೋಸ ಇಲ್ಲ ಅಂದಾಗ ಖಂಡಿತವಾಗ್ಲೂ ಆ ಸಿನಿಮಾನ ನೋಡ್ಬೇಕು, ಎಂಜಾಯ್ ಮಾಡ್ಬೇಕು ಅಂತ ನಾನು ಹೇಳ್ತೀನಿ. ಥಿಯೇಟರ್ಸ್ ಎಲ್ಲ ಎಂಜಾಯ್ ಮಾಡಿ. ಗೊತ್ತು ಅರ್ಧಕ್ಕರ್ಧ ಜನ ಥಿಯೇಟರ್ಸ್ ಹೋಗಲ್ಲ, ಎಲ್ಲಿ ನೋಡ್ತಾರೆ ಅಂತಾನೂ ಗೊತ್ತು, ಬೇಡ. ಏನಕ್ಕಂದ್ರೆ ಕಷ್ಟಪಟ್ಟು ಪ್ರತಿ ಸಿನಿಮಾ, ಅವರು ಮಲಯಾಳಂ ಅಂತಲ್ಲ ತಮಿಳ್ ಅಂತಲ್ಲ, ಪ್ರತಿ ಸಿನಿಮಾ ಪ್ರತಿ movie ಡಿಸರ್ವಿಂಗ್ ಆಗಿರೋದನ್ನ ಮಾತ್ರ ಖಂಡಿತವಾಗ್ಲೂ ನೋಡ್ಬೇಕು. ಹಂಗಂತ ಚೆನ್ನಾಗಿಲ್ದೇ ಇದ್ರೆ ಅದು ಬೇರೆ ಕಡೆ ನೋಡ್ಬೇಕು ಅಂತ ಏನಿಲ್ಲ, ಬಟ್ ನಿಮ್ ಇಷ್ಟ. ಸೊ ಇವತ್ತಿನ review ಇಲ್ಲಿಗೆ ಸಾಕು. ಸಿಂಪಲ್ review. ಆಕ್ಚುಲಿ ಹೇಳ್ಬೇಕು ಅಂತ ಅನ್ಸ್ತು, ನಂಗೆ review ಮಾಡೋ ಒಂದು ಥಾಟ್ ಇರಲಿಲ್ಲ, ಬಟ್ ಆದ್ರೂ ಹೇಳವ, ಜನರು ನೋಡ್ಲಿ ಎಂಜಾಯ್ ಮಾಡ್ಲಿ ಅಂತ ಹೇಳಿದೆ. ಸೊ ನಂಗಾಗ್ತಾ ಇದೆ ಅಂತ ಹೇಳ್ತಾ ಸಿಗ್ತೀನಿ ಮುಂದಿನ ರಿವ್ಯೂಲಿ. ಸೊ ಸಿಗೋಣ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
Cut ಮಾಡಿ.
Cut, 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 cut.